ಇದೊಂದು ರೀತಿಯಂತಹ ರಾಜಕೀಯ ಷಡ್ಯಂತ್ರವನ್ನ ರೂಪಿಸಲಾಗಿದೆ ನನ್ನ ವಿರುದ್ಧ, ನಮ್ಮ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ನ ವಿರುದ್ಧ. ಕೇಂದ್ರ ಸರ್ಕಾರದವರು, ಬಿಜೆಪಿಯವರು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ siddaramaiah ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನು ಕೂಡ siddaramaiah ನೀಡಿದ್ದಾರೆ. ಹಾಗೆಯೇ ತಮ್ಮ ರಾಜೀನಾಮೆಯನ್ನ ಕೇಳ್ತಾ ಇರೋರ್ಗೂ ಕೂಡ ಅವರು ಪ್ರಶ್ನಿಸಿದ್ದಾರೆ. ಅವರು ಕೂಡ ಬೇಲ್ ಮೇಲಿದ್ದಾರಲ್ಲ, ಯಾಕೆ ಅವರು ರಾಜೀನಾಮೆ ಕೊಡ್ತಾ ಇಲ್ಲ ಅನ್ನೋದನ್ನ ಕೇಳಿ ಅವರಿಗೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ siddaramaiah ಕೇಳ್ತಾ ಇರುವಂಥದ್ದು. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾ ಹೋಗ್ತೀನಿ. ಯಾವ ಸ್ವರೂಪದಲ್ಲಿ siddaramaiah ನಿಜಕ್ಕೂ ಇದು ರಾಜಕೀಯವಾಗಿ ಎದುರಾಗಿರುವಂತಹ ಸಂಕಷ್ಟನ, ಹಾಗೇನೆ siddaramaiah ಮುಂದೆ ಇರುವಂತಹ ಕಾನೂನಿನ ಆಪ್ಷನ್ಸ್ ಯಾವ್ಯಾವ ರೀತಿಯಲ್ಲಿ, ಹೈಕೋರ್ಟ್ನಿಂದ ಬಂದಿರುವಂತಹ ಜಡ್ಜ್ಮೆಂಟ್ಗೆ ಸಂಬಂಧಪಟ್ಟಿರುವಂತಹ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕೆಲವು ಪಾಯಿಂಟ್ಸ್ ಅನ್ನು ಕೂಡ ನಿಮಗೆ ಹೇಳ್ತೀನಿ ಇವತ್ತಿನ ಚದುರಂಗದಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಚದುರಂಗದ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. CM siddaramaiahಗೆ ಹೈಕೋರ್ಟ್ನಲ್ಲಿ ಹಿನ್ನಡೆ, ಮೂಡಾ ಸೈಟ್ ಕೇಸ್ನ ಪ್ರಾಸಿಕ್ಯೂಷನ್ಗೆ ಅಸ್ತು, ನಾಳೆಯೇ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಲೇಬೇಕು, ಸಿಎಂ ರಾಜೀನಾಮೆಗೆ ಪ್ರತಿಪಕ್ಷಗಳ ಪಟ್ಟು, ರಾಜ್ಯವ್ಯಾಪಿ ಹೋರಾಟಕ್ಕೆ ಬಿಜೆಪಿ ಕರೆ. ಇದು ಕೇಂದ್ರ ಸರ್ಕಾರ ಪ್ರತಿಪಕ್ಷಗಳ ಷಡ್ಯಂತ್ರ, ಕಾನೂನು ಹೋರಾಟ ಎದುರಿಸ್ತೀನಿ ಎಂದ ಸಿಎಂ, ನಾಳೆ ಹೈಕಮಾಂಡ್ ನಾಯಕರೊಂದಿಗೆ ಸಭೆ. ಈಗಾಗಲೇ ಮುಖ್ಯಮಂತ್ರಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಹೈಕೋರ್ಟ್ನಲ್ಲಿ ಸಿಎಂ ಅವರ ಅರ್ಜಿ ವಜಾ ಆಗಿದೆ. ಸಿಎಂ ಕುರ್ಚಿಗೆ ಇದರಿಂದಾಗಿ ಕಂಟಕ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡಿದೆ. ಮುಂದಿರುವಂತಹ ಕಾನೂನು ದಾರಿ ಯಾವುದು, ಹೈಕೋರ್ಟ್ ತೀರ್ಪಿನ ಪರಿಣಾಮಗಳು ಏನು, ಇದುವೇ ಇಂದಿನ ಚದುರಂಗದ ಬಹಳ ಪ್ರಮುಖವಾಗಿರತಕ್ಕಂತಹ ಸ್ಟೋರಿ. ಮುಳುವಾಗುತ್ತಾ ಮೂಡ? CM siddaramaiah ಈಗಾಗಲೇ ಕಾನೂನಿನ ಕಂಟಕ ಎದುರಾಗಿರುವಂತದ್ದು ಸ್ಪಷ್ಟ ಇದೆ. ಯಾಕಂದ್ರೆ ಹೈಕೋರ್ಟ್ನಿಂದ ಒಂದು ರಿಲೀಫ್ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ಮುಖ್ಯಮಂತ್ರಿ siddaramaiah ಇತ್ತು. ಆಗಸ್ಟ್ 16ರಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರೆ, siddaramaiah ವಿರುದ್ಧ ತನಿಖೆಯನ್ನು ನಡೆಸೋದಕ್ಕೆ ಬೇಕಾದಂತಹ ಅನುಮತಿಯನ್ನು ಕೊಟ್ಟಿರ್ತಾರೆ. ಆದ್ರೆ ಅದನ್ನ 17ನೇ ತಾರೀಕಿನಂದು ಅವರು ಹೈಕೋರ್ಟ್ನಲ್ಲಿ ಪ್ರಶ್ನಿಸ್ತಾರೆ. ಇದಾದ ನಂತರ ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಾನೂನಿನ ಸಮರ ಸಾಗ್ತಾ ಬಂದಿದೆ. ತಾತ್ಕಾಲಿಕ ರಿಲೀಫ್ ಮಾತ್ರ ಸಿಎಂಗೆ ಸಿಕ್ಕಿತ್ತು. ಈಗ ಹೈಕೋರ್ಟ್ ಗವರ್ನರ್ ಅವರು ಕೊಟ್ಟಿರುವಂತಹ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಸರಿಯಾಗಿದೆ ಅನ್ನೋದನ್ನ ಎತ್ತಿ ಹಿಡಿದಿರುವುದಾಗಿ ಮುಖ್ಯಮಂತ್ರಿಯವರ ಅರ್ಜಿಯನ್ನು ವಜಾಗೊಳಿಸಿದೆ. ಹೀಗಾಗಿ siddaramaiah ಸಹಜವಾಗಿಯೇ ಕಾನೂನಿನ ಮೂಲಕವಾಗಿ ನೋಡಿದಾಗ ಒಂದಿಷ್ಟು ಹಿನ್ನಡೆಯಾದಂತೆ ಕಾಣ್ತಾ ಇದೆ. ಹಾಗೇನೆ ಅವರ ಮುಂದೆ ರಾಜಕೀಯವಾಗಿ ಇರುವಂತಹ ಪ್ರಶ್ನೆಗಳು ಕೂಡ ಇದ್ದೇ ಇದ್ದಾವೆ. siddaramaiah ರಾಜೀನಾಮೆಗೆ ಆಗ್ರಹಿಸಿ ವ್ಯಾಪಕವಾದಂತಹ ಆಗ್ರಹವನ್ನ ಮಾಡೋದಕ್ಕೆ, ವ್ಯಾಪಕವಾದಂತಹ ಹೋರಾಟವನ್ನ ಮಾಡೋದಕ್ಕೆ ಭಾರತೀಯ ಜನತಾ ಪಕ್ಷದವರು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಒಂದು ಪ್ರತಿಪಕ್ಷವಾಗಿ ಬಿಜೆಪಿ ತನ್ನದೇ ಆದಂತಹ ಕಾರ್ಯತಂತ್ರವನ್ನ, ರಣತಂತ್ರವನ್ನ ಹೆಣೆಯುತ್ತೆ ಮತ್ತು ಮುಖ್ಯಮಂತ್ರಿ ವಿರುದ್ಧವೇ ಪ್ರಾಸಿಕ್ಯೂಷನ್ಗೆ ಕೋರ್ಟ್ ಅನುಮತಿಯನ್ನ ಏನು ರಾಜ್ಯಪಾಲ ಕೊಟ್ಟಿರುವಂತಹ ಅನುಮತಿಯನ್ನ ಕೋರ್ಟ್ ಕೂಡ ಎತ್ತಿ ಹಿಡಿದಿರುವಂತಹ ಸಂದರ್ಭದಲ್ಲಿ, ಹೈಕೋರ್ಟ್ ಎತ್ತಿ ಹಿಡಿದಿರುವಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಪ್ರತಿಪಕ್ಷವಾಗಿ ಬಿಜೆಪಿ ತನ್ನ ಹೋರಾಟವನ್ನು ತೀವ್ರಗೊಳಿಸುವುದರ ಕಡೆಗೆ ಹೊರಟಿರುವಂಥದ್ದು. ಇದರ ನಡುವೆನೇ CM siddaramaiah ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ತೀರ್ಪಿನಲ್ಲಿರುವಂತಹ ಒಂದಿಷ್ಟು ಅಂಶಗಳನ್ನು ನಿಮಗೆ ಮೊದಲಿಗೆ ವಿವರಿಸ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿರುವಂತದ್ದು ದೂರುದಾರರು ರಾಜ್ಯಪಾಲರಿಗೆ ದೂರು ನೀಡಿರುವಂಥದ್ದು ಸರಿಯಾಗಿದೆ ಅನ್ನುವಂತಹ ಉತ್ತರವನ್ನ ತನ್ನ ತೀರ್ಪಿನ ಸಂದರ್ಭದಲ್ಲಿ ಹೈಕೋರ್ಟ್ ಕೂಡ ಕೊಟ್ಟಿರುವಂತಹ, ಅಂದ್ರೆ ಇಲ್ಲಿ ದೂರುದಾರರು ರಾಜ್ಯಪಾಲರಿಗೆ ಕೊಟ್ಟಿರುವಂತಹ ದೂರು ಇದೆಯಲ್ಲ ಅದೇ ಸಮರ್ಪಕವಾಗಿಲ್ಲ, ಸಮಂಜಸವಾಗಿಲ್ಲ ಅನ್ನುವಂಥದ್ದನ್ನ siddaramaiah ಪರ ವಕೀಲರು ವಾದವನ್ನ ಮಾಡಿದ್ರು. ಮತ್ತು ದೂರುದಾರರ ಬಗ್ಗೆಯೂ ಕೂಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅವ್ರಿಗೂ ಸುಪ್ರೀಂ ಕೋರ್ಟ್ ಈ ಹಿಂದೆ ಛೀಮಾರಿ ಹಾಕಿತ್ತು, ಅವರಿಗೆ ದಂಡ ವಿಧಿಸಿತ್ತು ಅನ್ನುವಂಥ ವಿಚಾರಗಳನ್ನು ಕೂಡ ಪ್ರಸ್ತಾಪಿಸಿದ್ದಾರೆ. ಆದ್ರೆ ಇಲ್ಲಿ ದೂರು ಸರಿಯಾಗಿದೆ ಅನ್ನುವಂಥದ್ದನ್ನ ಹೈಕೋರ್ಟ್ ಹೇಳಿದೆ. ಮತ್ತು ಇಂಥ ಸಂದರ್ಭದಲ್ಲಿ PC ಕಾಯ್ದೆ ಅಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನ ಸೆಕ್ಷನ್ 17A ಅಡಿಯಲ್ಲಿ ಅನುಮತಿ ಪಡೆಯುವಂಥದ್ದು ಕಡ್ಡಾಯ. ಅಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನ ಸೆಕ್ಷನ್ 17A ಅಡಿಯಲ್ಲಿ ಅನುಮತಿಯನ್ನು ಪಡ್ಕೊಳ್ಳುವಂಥದ್ದು ಅಂದ್ರೆ ಸಕ್ಷಮ ಪ್ರಾಧಿಕಾರದ ಅನುಮತಿ. ಅಂದ್ರೆ ಇಲ್ಲಿ ರಾಜ್ಯಪಾಲರು, ಮುಖ್ಯಮಂತ್ರಿಯವರ ವಿಚಾರಕ್ಕೆ ಬಂದಾಗ ರಾಜ್ಯಪಾಲರ ಅನುಮತಿಯನ್ನ ಪಡ್ಕೊಳ್ಳುವಂಥದ್ದು ಕಡ್ಡಾಯ ಅನ್ನುವಂಥದ್ದಿದೆ. ಆ ಒಂದು ಕಡ್ಡಾಯ ವಿಚಾರ ಇಲ್ಲೂ ಕೂಡ ಅನ್ವಯ ಆಗುತ್ತೆ ಅನ್ನೋದನ್ನ ಹೈಕೋರ್ಟ್ ಹೇಳಿದೆ. ಅನುಮತಿ ಪಡೆಯುವಂಥದ್ದು ದೂರುದಾರರ ಕರ್ತವ್ಯ ಆಗಿತ್ತು, ಹಾಗಾಗಿ ಅವರು ದೂರು ಕೊಟ್ಟಿದ್ದಾರೆ. ಅದಾದ ಮೇಲೆ ದೂರಿಗೆ ಸಂಬಂಧಪಟ್ಟಂತೆ ಅನುಮತಿಯನ್ನು ಪಡೆಯುವಂಥದ್ದು ಕೂಡ ಅವರ ಕರ್ತವ್ಯ. ಯಾಕಂದ್ರೆ ಇಂತಹ ಪ್ರಕರಣಗಳ ವಿಚಾರಗಳಲ್ಲಿ ಪೊಲೀಸ್ ಅಧಿಕಾರಿ ಮಾತ್ರನೇ ಅನುಮತಿ ಪಡಿಬೇಕು ಅನ್ನುವಂಥದ್ದೇನೂ ಇಲ್ಲ. ಅಂದ್ರೆ ಈ PC act ನ ಸೆಕ್ಷನ್ 17A ಅಡಿಯಲ್ಲಿ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿನ ಪಡ್ಕೊಳ್ಳುವಂಥದ್ದು ಯಾರು ಅನ್ನುವಂತಹ ವಿಚಾರಗಳು ಆ PC act ನಲ್ಲೂ ಕೂಡ ಇಲ್ಲ. ಅಂದ್ರೆ ಕೇವಲ ಪೊಲೀಸ್ ಅಧಿಕಾರಿಗಳು ಮಾತ್ರನೇ ಅನುಮತಿಯನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ಅದರ ಬದಲಿಗೆ ಯಾವುದೇ ವ್ಯಕ್ತಿಯೂ ಕೂಡ, ಖಾಸಗಿ ವ್ಯಕ್ತಿಯೂ ಕೂಡ ಅನುಮತಿಯನ್ನು ಪಡ್ಕೊಳ್ಬಹುದು. ಆದ್ರೆ ಅನುಮತಿಯನ್ನು ಪಡೆಯುವಂಥದ್ದು ಬಹಳ ಮುಖ್ಯ ಅನ್ನುವಂಥ ಅಂಶ ಇರೋದ್ರಿಂದಾಗಿ ಇಲ್ಲಿ ಪೊಲೀಸರೇ ಪಡ್ಕೊಳ್ಬೇಕು ಅನ್ನುವಂಥದ್ದು ಏನೂ ಇಲ್ಲ. ಇನ್ನು ರಾಜ್ಯಪಾಲರು ವಿವೇಚನೆ ಆಧಾರದಲ್ಲಿ ಕ್ರಮವನ್ನ ಕೈಗೊಳ್ಳಬಹುದು. ರಾಜ್ಯಪಾಲರು ಇಂತಹ ಪ್ರಕರಣಗಳು ಬಂದಂತಹ ಸಂದರ್ಭದಲ್ಲಿ ಕೇವಲ ಕ್ಯಾಬಿನೆಟ್ನ ನಿರ್ಧಾರದ ಆಧಾರದ ಮೇಲೆ ಮಾತ್ರನೇ ತೀರ್ಮಾನವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಏನೂ ಇಲ್ಲ ಅನ್ನುವಂತಹ ಅಂಶವನ್ನು, ಅಂದ್ರೆ ಇಲ್ಲಿ ಸಂವಿಧಾನದ ವಿಧಿಯ ಅಡಿಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ನಿರ್ಣಯಗಳನ್ನ ರಾಜ್ಯಪಾಲರು ಒಪ್ಪಿಕೊಳ್ಬೇಕು ಅನ್ನುವಂಥದ್ದನ್ನ ಸಂವಿಧಾನದ 164ನೇ ವಿಧಿ ಹೇಳ್ತಾ ಇದ್ರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಲ್ಲೂ ಕೂಡ ಕ್ಯಾಬಿನೆಟ್ ಹೇಳಿದ್ದನ್ನೇ ಅವರು ಕೇಳಬೇಕು ಅಂತ ಏನಿಲ್ಲ, ಅವರು ವಿವೇಚನೆಯನ್ನ ಬಳಸ್ಕೊಳ್ಬಹುದು. ರಾಜ್ಯಪಾಲರು ಈ ರೀತಿಯಾಗಿ ವಿವೇಚನೆಯನ್ನ ಬಳಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದ್ರಲ್ಲಿ, ಸ್ಯಾಂಕ್ಷನ್ ಕೊಟ್ಟಿರೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ ಅನ್ನುವಂಥದ್ದನ್ನು ಕೂಡ, ಅಂದ್ರೆ ಅವರು ಸಂಪೂರ್ಣವಾಗಿ ಇಲ್ಲಿ ವಿವೇಚನೆಯನ್ನ ಬಳಕೆ ಮಾಡ್ಕೊಂಡಿದ್ದಾರೆ, ಸಮರ್ಪಕವಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿರುವಂಥದ್ದು. ಹಾಗೆಯೇ ದೂರಿನಲ್ಲಿ ಉಲ್ಲೇಖಿಸಿರುವಂತಹ ಅಂಶಗಳ ತನಿಖೆ ಅಗತ್ಯ ಇದೆ ಅನ್ನುವಂಥದ್ದನ್ನು ಕೂಡ ಹೈಕೋರ್ಟ್ ಉಲ್ಲೇಖ ಮಾಡಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ನೇರವಾದಂತಹ ಆಪಾದನೆಗಳು ಇಂತಿಂಥದ್ದು ಇದಾವೆ, ಈ ರೀತಿಯಾದಂತಹ ಮಿಸ್ಟೇಕ್ಸ್ ನಡೆದಿದ್ದಾವೆ ಅನ್ನುವಂತಹ ಆಪಾದನೆಗಳಿದ್ದಾವೆ. ಹೀಗಾಗಿ ಫಲಾನುಭವಿಗಳು ಹೊರಗಿನವರು ಕೂಡ ಅಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಮೂಡಾದಿಂದ ಸೈಟನ್ನು ಪಡ್ಕೊಂಡಿದ್ದಾರೆ, 14 ಸೈಟ್ಗಳನ್ನ ಪಡ್ಕೊಂಡಿರುವಂತಹ ಫಲಾನುಭವಿ ಇದ್ದಾರೆ, ಅವರು ಹೊರಗಿನವರಲ್ಲ, ಬದಲಿಗೆ ಅರ್ಜಿದಾರರ ಪತ್ನಿ ಅಂದ್ರೆ ನೇರ ಸಂಬಂಧಿ ಅನ್ನುವಂತಹ ಅಂಶವೂ ಕೂಡ ಇಲ್ಲಿ ಪರಿಗಣನೆಗೆ ಬಂದಿದೆ. ಇದೇ ಕಾರಣಕ್ಕಾಗಿ ಹೈಕೋರ್ಟ್ ಈ ಅರ್ಜಿ ವಜಾಗೆ ಅರ್ಹವಾಗಿದ್ದು ವಜಾಗೊಳಿಸಲಾಗಿದೆ ಅನ್ನುವಂಥದ್ದನ್ನ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿರುವಂಥದ್ದು. ಜಸ್ಟಿಸ್ ನಾಗಪ್ರಸನ್ನ ಅವರು ತಮ್ಮ ತೀರ್ಪಲ್ಲಿ ಈ ವಿಚಾರವನ್ನ ಹೇಳಿದ್ದಾರೆ. ಈ ಹಿಂದಿನ ಎಲ್ಲಾ ತಡೆಗಳನ್ನು ಕೂಡ ಇದರ ಜೊತೆಗೇನೆ ತೆರವುಗೊಳಿಸಲಾಗಿದೆ. ಅಂದ್ರೆ ಈ ಹಿಂದೆ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ, ಹೈಕೋರ್ಟ್ನಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಲೋವರ್ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರೊಸೀಡಿಂಗ್ಸ್ ಅನ್ನು ಮಾಡಬಾರ್ದು ಅಂತ ಹೇಳುವಂಥ ತಡೆಯಾಜ್ಞೆಯನ್ನು ಕೊಟ್ಟಿದ್ರು. ಆ ಒಂದು ತಡೆಯಾಜ್ಞೆಯು ಕೂಡ ಇದರೊಂದಿಗೆ ತೆರವಾಗಿದೆ ಅನ್ನೋದನ್ನ ಹೈಕೋರ್ಟ್ ಸ್ಪಷ್ಟವಾಗಿ ತನ್ನ ತೀರ್ಪಿನಲ್ಲಿ ಹೇಳಿರುವಂಥದ್ದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.